ನಮಸ್ತೆ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ second vehicle sale ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳ್ರಿ ಸರ.
ಸರ್, ನಮಗೊಂದು Tata Ace Gold ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಗೂಡ್ಸ್ ವೆಹಿಕಲ್ಲ ಸೇಲ್ಗದ ಅಂತ.
ಹೌದು ರೀ ಸರ, ಸೇಲ್ಗೆ ಐತ್ರಿ ಅದು.
ಏನೈತೆ ರೀ ಮಾಡಲ್ ಇದು?
2023 ರೀ ಅದು.
2023 ಮಾಡಲ್ ಐತ್ರಿ?
3 10ನೇ ತಾರೀಕು ರೀ ಅದು, 10ನೇ ತಿಂಗಳು ರೀ ಸರ.
ಓಕೆ ರೀ ಸರ್, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಫಸ್ಟ್ ಓನರ್ ರೀ, ಇದು ತೊಗೊನೋರು ಸೆಕೆಂಡ್ ಓನರ್ ರೀ.
ಹಾಂ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಗಾಡಿ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ 40,200 420 ಆಗೈತೆ ನೋಡಿರಿ.
ಓಕೆ, ಒಟ್ಟಿನಲ್ಲಿ 40,000 ಮೇಲ್ಪಟ್ಟು ಆಗೈತೆ ರೀ ಚಿಲ್ಲರ.
ಹಾಂ.
ರನ್ನಿಂಗು.
ಐತ್ರಿ.
ಹ್ಞೂ, ಟೈರ್ condition ಅಂತಿಲ್ಲ, ಫ್ರಂಟ ಬ್ಯಾಕ್ ಸೈಡ್ದ ಸ್ಟೇಪ್ನಿ ಐದು ಟೈರ್ ಕೂಡ ಪರ್ಸೆಂಟೇಜ್ ಎಷ್ಟು ಎಷ್ಟು ಐತ್ರಿ?
ಒಂದು ಟಯರು, ಎರಡು ಟಯರು ಓಕೆ ಅದಾವೆ ರೀ. ಇನ್ನು ಎರಡು ಟಯರ್ ನಾರ್ಮಲ್ ಅದಾವೆ ರೀ.
ಓಕೆ ರೀ, ಮತ್ತು ಸ್ಟೆಪ್ನಿ?
ಹಾಂ, ಸ್ಟೆಪ್ನಿನೂ ನಾರ್ಮಲ್ ಐತ್ರಿ.
ಗಾಡಿ ಇಂಜನ್ condition ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿರಿ?
ಗಾಡಿ ಗುಡ್ condition ಐತ್ರಿ.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓರಿಜಿನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಸರ್, ಅದು ಆ ಥರ ಏನು ಯಾವುದೂ ಇಲ್ಲ ರೀ. ಗಾಡಿ ಬೇಕಾದ್ರೆ ನೋಡ್ಕೇಳ್ರಿ.
ನಿಮ್ಮ ಕೈಯಾಗ? ಹ್ಞೂ.
ಏನು ಯಾವುದು ತೊಂದ್ರೆ ಇಲ್ಲ, ಪೇಂಟ್ ಗಿಂಟ್ ಯಾವುದೂ ಆಗಿಲ್ಲ, ಒಳ್ಳೆ ರೀಪೇಂಟ್.
ಹ್ಞೂ, ಏನೂ ಆಗಿಲ್ಲ ರೀ?
ಎಲ್ಲ ಓಕೆ ಐತಿ ಗಾಡಿ.
ಓಕೆ ರೀ, ಏನು ಕೊಡ್ತೈತೆ ರೀ mileage?
Mileage 20 kilometre ಬರ್ತೈತೆ ನೋಡಿರಿ ಲೀಟ್ರಿಗೆ.
ಓಕೆ ರೀ, ಗೋಲ್ಡ್ ಇಲ್ಲ ರೀ ಇದು?
ಹ್ಞೂ ರೀ, ಗೋಲ್ಡ್ ರೀ.
ಓಕೆ, ಗಾಡಿ ಲೋನ್ದಾಗ ಐತ್ರಿ, ಫುಲ್ ಕ್ಯಾಶ್ದಾಗ ಐತ್ರಿ ಸರ್?
ಲೋನ್ ಐತ್ರಿ ಸರ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಕೊಡ್ತೇವೆ ರೀ.
ಓಕೆ ರೀ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಗ್ಲಾಸಸ್ ಕ್ರ್ಯಾಸಸ್ಸು, ಗ್ಲಾಸ್ ಡ್ಯಾಮೇಜು ಈ ಥರ ಏನೂ ಆಗಿಲ್ಲ ರೀ ನಿಮ್ಮದು?
ಏನು ಥರ ಇಲ್ಲ ರೀ, ಏನೂ ಇಲ್ಲ ರೀ. ಶೋರೂಮ್ ಗಾಡಿ ಇದ್ದಂಗೆ ಐತ್ರಿ, ಹೊಸ ಶೋರೂಮ್ ಗಾಡಿ ಇದ್ದಂಗೆ ಐತಿ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೊಡ್ತೇವೆ, ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
FC insurance due ಆಗ್ಯಾವ ರೀ ಸರ, FC insurance ಕಟ್ಟಿ ಕೊಡೋಣ ರೀ.
ಕಟ್ಟಿ ಕೊಡ್ತೀರಿ, ಡ್ಯೂ ಆಗೈತೆ ರೀ?
ಹ್ಞೂ ರೀ.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಇದು 5.5 ಹೇಳ್ತೇವೆ ರೀ.
ಹಾಂ ರೀ.
ಸ್ವಲ್ಪ ಹೆಚ್ಚು ಕಮ್ಮಿ ಮೇಲೆ ಮುಗಿಸ್ದು ಕೊಡೋಣ ರೀ.
ಮಾಡಲ್ಲು 2023 ಐತ್ರಿ. ತಾವು Single Owner, ಗಾಡಿ ಯಾರು ತೊಗೊಂತಾರೆ ಸೆಕೆಂಡ್ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು 5,50,000ನಾ?
ಹ್ಞೂ ರೀ ಸರ.
ಓಕೆ, ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿಕೊಡ್ತೀರಲ್ಲ?
ಹಾಂ, ಹ್ಞೂ ರೀ.
ಮತ್ತು ಇನ್ಸೂರೆನ್ಸ್ ಕೂಡ ನೀವೇ ಮಾಡಿಕೊಡ್ತೀರಿ, FC insurance?
ಹ್ಞೂ ರೀ.
ಓಕೆ ಸರ್, ಇದು FC insurance ಮಾಡಿಕೊಡ್ತೀರಲ್ಲ ನೀವು ಗಾಡಿದು?
ಹ್ಞೂ ರೀ.
FC insurance ನೀವೇ ಮಾಡಿಕೊಡ್ತೀರಿ ತಾನೇ?
ಹ್ಞೂ ರೀ, ಹ್ಞೂ ರೀ.
ಓಕೆ, ಅಂದ್ರೆ ಒಂದು ರೇಟ್ ಏನು ಹೇಳ್ತೀರಿ ಗಾಡಿದು?
ರೇಟ 5.5 ಹೇಳ್ತೇವೆ ರೀ. ಒಂದು 10-20 ಹೆಚ್ಚು ಕಮ್ಮಿ ಆಕೈತೆ ರೀ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಹಾಂ, ಹಾವೇರಿ ಜಿಲ್ಲಾ ಹಾವನೂರು ರೀ ಅದು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹ್ಞೂ ರೀ, ಇದೇ ನಂಬರ್ ರೀ, ಕಾಂಟ್ಯಾಕ್ಟ್ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀರಿ ನೋಡಿರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಹಾಂ, thank you sir.